Taste Daily. Taste the Daily.
ಅರಮನೆಯಲ್ಲಿ ಇವತ್ತಿನಿಂದ ಖಾಸಗಿ ದರ್ಬಾರ್ ಶುರುವಾಗುತ್ತೆ. ಇವತ್ತು ದಸರಾಗೆ ಉದ್ಘಾಟನೆ ಆಗುತ್ತೆ. ತದನಂತರ ಖಾಸಗಿ ದರ್ಬಾರ್ ಅರಮನೆಯಲ್ಲಿ ಶುರುವಾಗ್ತಾ ಇದೆ. ವಿಶ್ವವಿಖ್ಯಾತ ದಸರಾ ಮಹೋತ್ಸವ ಅಂಗವಾಗಿ ಮೈಸೂರು ಅರಮನೆಯಲ್ಲಿ ಸೆಪ್ಟೆಂಬರ್ 22 ಅಂದರೆ ಇವತ್ತಿನಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಖಾಸಗಿ ದರ್ಬಾರ್ ನಡೆಯುತ್ತೆ. ಇದಕ್ಕಾಗಿ ಅರಮನೆಯಲ್ಲಿ ಈಗಾಗಲೇ ಸಕಲ ಸಿದ್ಧತೆಗಳು ನಡೀತಾ ಇದ್ದಾವೆ. ಪ್ರತಿಯೊಂದು ಲೈವ್ ವಿಜುವಲ್ಸ್ ಅನ್ನು ಕೂಡ ನೀವು ಪ್ರತಿನಿತ್ಯವೂ ಗಮನಿಸ್ತಾ ಇದ್ದೀರಾ. ರಾಜವಂಶಸ್ಥರಾದಂಥ ಸಂಸದ yaduveer wodeyar ಅವರು ಇವತ್ತು ಅರಮನೆಯ ಸಂಪ್ರದಾಯದಂತೆ ಖಾಸಗಿ ದರ್ಬಾರನ್ನ ಆರಂಭ ಮಾಡ್ತಾರೆ. ಜೊತೆಗೆ 11ನೇ ಬಾರಿಗೆ ರತ್ನಖಚಿತ ಸಿಂಹಾಸನ ರೋಹಣವನ್ನ ಮಾಡ್ತಾ ಇದ್ದಾರೆ. ಯದುವೀರ್ ಅವರ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾದ ಬಳಿಕ ಎರಡನೇ ಬಾರಿಗೆ ಖಾಸಗಿ ದರ್ಬಾರನ್ನ ಮಾಡೋದಕ್ಕೆ ಅಂತ ಈಗಾಗಲೇ ಸಿದ್ಧತೆಗಳು ನಡೀತಾ ಇದ್ದಾವೆ. ಹೀಗಾಗಿ ಇವತ್ತಿನಿಂದ ಅರಮನೆಯಲ್ಲಿ ನಡೆಯುವಂಥ ಪೂಜಾ ಕೈಂಕರ್ಯಗಳಿರ್ಬೋದು, ಜೊತೆಗೆ ದಸರಾ ಉದ್ಘಾಟನೆ ಇರ್ಬೋದು, ಯುವ ದಸರಾ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಗಳ ಲೈವ್ ವಿಜುವಲ್ಸನ್ನು, ಲೈವ್ ರಿಪೋರ್ಟನ್ನು ನೀವು ಕೂಡ TV5ನಲ್ಲಿ ನೋಡ್ತಾ ಹೋಗ್ಬೋದು. ಇವತ್ತು ದಸರಾ ಉದ್ಘಾಟನೆ ಇದೆ. ತದನಂತರದಲ್ಲಿ ಪೂಜಾ ಕೈಂಕರ್ಯಗಳು ಮತ್ತು ಯುವ ಸಂಭ್ರಮ ಇರ್ಬೋದು, ಹೀಗೆ ಪ್ರತಿಯೊಂದು ಕೂಡ ಕಾರ್ಯಕ್ರಮಗಳು ಜನರ ಮನಸ್ಸನ್ನು ಸೆಳೀತವೆ. ಅದರಲ್ಲೂ ದಸರಾ ಗಜಪಡೆ ಏನಿದೆ ಜನರನ್ನ ಬಹಳ ಆಕರ್ಷಣೆ ಮಾಡುತ್ತೆ. ಇದೆಲ್ಲದನ್ನು ಕೂಡ ನಾವು ಕೂಲಂಕುಷವಾಗಿ ರಿಪೋರ್ಟ್ ಮಾಡ್ತಾ ಹೋಗ್ತೀವಿ. ನೀವು ಕೂಡ ಮೈಸೂರು.